ಫಿಲ್ ಇಂದ ಟೇಬಲ್ಸ್ ಬೈ ಜಂಪಿಂಗ್ ದಿ ಇಂಟ್ರೊಡಕ್ಷನ್ ಸೂಚನೆಯಂತೆ ಜಿಗಿದ ಮೂಲಕ ಕೋಸ್ಟಗಳನ್ನು ಭರ್ತಿ ಮಾಡಿ ಫೈನ್ ನಂಬರ್ ಫೈನ್ ನಂಬರ್ನ ಮಾಡಬೇಕು ಜಂಪ್ ಮಾಡಬೇಕು ತರ್ಟಿ ಫೋರ್ ಐತೆ ತರ್ಟಿ ಫೋರ್ ಈ ಫೈವ್ ಸೇರಿಸಿದ್ರೆ ತರ್ಟಿ ನೈನ್ ಈ ಫೈವ್ ಸೇರಿಸಿದ್ರೆ ಈಗ ಫಿಫ್ಟಿ ಸಿಕ್ಸ್ ಫಿಫ್ಟಿ ಸಿಕ್ಸಿಗೆ ಫೈ ಸೇರ್ಸಿದ್ರೆ ಫಿಫ್ಟಿ ಸೆವೆನ್ ಫಿಫ್ಟಿ ಸೆವೆನ್ ಫಿಫ್ಟಿ ಏಯ್ಟ್ ಫಿಫ್ಟಿ ನೈನ್ ಸಿಕ್ಸ್ಟಿ ಸಿಕ್ಸ್ಟಿ ಒನ್ ಹ್ಞೂ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಒನ್ಗೆ ಫೈ ಸೇರಿಸಿದ್ರೆ ಫಿಫ್ಟಿ ಒನ್ಗೆ ಫೈ ಸಿಕ್ಸ್ ಸಿಕ್ಸ್ಟಿ ಸಿಕ್ಸ್ ಹಾಂ ಈಗ ಏಯ್ಟಿ ಸೆವೆನ್ ಐತಿ ಏಯ್ಟಿ ಸೆವೆನಿಗೆ ಬ್ಯಾಕ್ ಬರಬೇಕು ಫೈ ನಂಬರು ಏಯ್ಟಿ ಸೆವೆನ್ ಏಯ್ಟಿ ಸೆವೆನ್ ಏಯ್ಟಿ ಸಿಕ್ಸ್ ಏಯ್ಟಿ ಫೈ ಏಯ್ಟಿ ಫೋರ್ 83, 82 82 टू एयटी टू ऐता मत फै नंबर बॅक बरं एटी 82, 81 80 एटीन सवेन्टी नैन सवेटी एट सवेन्टी सवेन सवेन्टी सिक सव सवेटी फै फरे फै इिव ಇನ್ನು ನೆಕ್ಸ್ಟ್ ಸಿಕ್ಸ್ ನಂಬರ್ ಡಿಜಿಟ್ ಸಿಕ್ಸ್ ಜಂಪ್ ಮಾಡಬೇಕು ಟ್ವೆಂಟಿ ಏಟಿಗೆ ಜಂಪ್ ಮಾಡಿದ್ರೆ ಎಷ್ಟು ಬರುತ್ತಾ ಫೋರ್ ತರ್ಟಿ ಫೋರ್ ಸಿಕ್ಸ್ ನಂಬರ್ ಜಂಪ್ ಮಾಡಿದ್ರೆ ಥರ್ಟಿ ಸೆವೆನ್ ಥರ್ಟಿ ಏಯ್ಟ್ ಥರ್ಟಿ ನೈನ್ ಫೋರ್ಟಿ ಹ್ಞೂ ಹ್ಞೂ ಫಿಫ್ಟಿ ನೈನಿಗೆ ಸಿಕ್ಸ್ ನಂಬರು ಜಂಪ್ ಮಾಡು ಸಿಟಿ ತ್ರೀ ಸಿಕ್ಸ್ಟಿ ಫೋರ್ ಹ್ಞೂ ಸಿಕ್ಸ್ಟಿ ಫೋರ್ ಹ್ಞೂ ಹ್ಞೂ ಸಿಕ್ಸ್ಟಿ ಫೋರಿಗೆ ಮತ್ತು ಸಿಕ್ಸ್ ನಂಬರ್ ಯಾಡ್ ಮಾಡು ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ಫೋರ್ ಹಾಂ ಸಿಕ್ಸ್ಟಿ ಫೋರಿಗೆ ಸಿಕ್ಸ್ ನಂಬರು ಸಿಕ್ಸ್ಟಿ ಸಿಕ್ಸ್ಟಿ ಫೈ ಸಿಕ್ಸ್ಟಿ ಸಿಕ್ಸ್ ಸಿಕ್ಸ್ಟಿ ಸೆವೆನ್ ಹ್ಞೂ ಸಿಕ್ಸ್ಟಿ ಸೆವೆನ್ ಸಿಕ್ಸ್ಟಿ ಏಯ್ಟ್ ಸಿಕ್ಸ್ಟಿ ನೈನ್ ಸೆವೆಂಟಿ ಸೆವೆಂಟಿ ಒನ್ ಸೆವೆಂಟಿ ಒನ್ ಐತಿಲ್ಲ ಹಾಂ ಈಗ ಸೆವೆಂಟಿ ತ್ರೀಗೆ ಸಿಕ್ಸ್ ನಂಬರ್ ಬ್ಯಾಕ್ ಬಾ ತ್ರೀ ಟೂ ಹ್ಞೂ ಸೆವೆಂಟಿ ಟೂ ಹ್ಮ್ ಸೆವೆಂಟಿ ಒನ್ ಹ್ಮ್ ಸೆವೆಂಟಿ ಹ್ಮ್ 67, ನೈನ್ ಸಿಕ್ಸ್ಟಿ ಸಿಕ್ಸ್ಟಿ ಸೆವೆನ್ ಹೌದಾ ಈಗ ಸಿಕ್ಸ್ಟಿ ಸೆವೆನ್ ಸಿಕ್ಸ್ಟಿ ಸೆವೆನ್ ಸಿಕ್ಸ್ ನಂಬರ್ ಬ್ಯಾಕ್ ಬರಬೇಕು ಸಿಕ್ಸ್ಟಿ ಸೆವೆನ್ ಹಿಕ್ಸ್ ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ತ್ರೀ ಸಿಕ್ಸ್ಟಿ ಟೂ ಸಿಕ್ಸ್ಟಿ ಒನ್ ಹೀಗ ನೈನ್ ನಂಬರ್ ಜಂಪ್ ಮಾಡಬೇಕು ಟ್ವೆಂಟಿ ನೈನ್ ಐತೆ ಟ್ವೆಂಟಿ ನೈನ್ ಗೆ ನೈನ್ ಸೇರಿಸಿದ್ರೆ ಎಷ್ಟಾಯಿತು ಥರ್ಟಿ ಏಟು ಥರ್ಟಿ ಏಟಿಗೆ ನೈನ್ ಸೇರಿಸು ಥರ್ಟಿ ಫೋರ್ಟಿ ಒನ್ ಫೋರ್ಟಿ ಟೂ ಫೋರ್ಟಿ ಫೈವ್ ಫೋರ್ಟಿ ಸಿಕ್ಸ್ ಫೋರ್ಟಿ ಸೆವೆನ್ ಫೋರ್ಟಿ ಸೆವೆನ್ ಮತ್ತು ನೈನ್ ಸೇರಿಸು ಟೂಲ್ ಫೋರ್ಟೀನ್ ಫಿಫ್ಟೀನ್ ಸೆವೆಂಟೀನ್ ಏಯ್ಟೀನ್ ಟ್ವೆಂಟಿ ಒನ್ ಈ ಟ್ವೆಂಟಿ ನೈನ್ ಸೇರಿಸು इन के नयन वन टू थ्री फोर हम्मी टू ट्वेंटी थ्री ट्वेंटी फोर ट्वेंटी फैट ट्वेंटी सिक्टी सेवन ट्वेंटी एटी नईन थर्टी हम्म हाँ नयटी थ्री नईन नंबर बैक बंदी फोर एटी फोर नई नंबर बैक बंद वन टू थ्री फोर हाँ कौंट ्रीि एन एवंटी नैन सवेट सवेटी सवे 75 फैी सवेंटी फै 9 नंबर बॅक बरब सिक्स्टी सिक्स बरंबिडि सिक्स